ಎಲ್ಲರಿಗೂ ನಮಸ್ಕಾರ. ನಾನು ಅಶೋಕ್ ಮಿರ್ಜಿ ಅಂತ. ನಾನು ಡಿಗ್ರಿ ಫೈನಲ್ ಇದ್ದಾಗ ಅದೇ ಫೈನಲ್ ಇಯರಿಗೆ ಸಂಬಂಧಪಟ್ಟಂತಹ ಒಂದು ಪುಸ್ತಕವನ್ನು ಬರೆದೆ. ಅದೇ ನನ್ನ ಮೊದಲ ಬರವಣಿಗೆ. ಆ್ಯಕ್ಚುಲಿ ಈ ಬುಕ್ಕು ನೋಡಿದೇನೆ. ಆ್ಯಕ್ಚುಲಿ ಇದಕ್ಕೆ ತಕ್ಕಂಗೆ ಒಂದು ಸಾಂಗು ಮಾಡಿದೇವೆ ನಾವು, Biddu Gedavaru ಅಂತ ಆನಂದ ಆಡಿಯೋದಲ್ಲಿದೆ.
ಸೋತರು ಗೆದ್ದೆವು.
ನಾವು ಬಿದ್ದೀವಿ ಅಂದ್ರೆ ಹೋಪ್ಸ್ ಕಳ್ಕೋಬಾರ್ದು, ಮತ್ತೆ ಹೇಳಕ್ಕೆ ಬಹಳಷ್ಟು ಅವಕಾಶ ಇದೆ ಅಂತ ತೋರಿಸ್ಕೊಟ್ಟಿದೆ. PSI selection ಆಗುವ ಅರ್ಹತೆ ಇಲ್ಲ, KAS ಆಗುವಂತ ಅರ್ಹತೆ ಐತಿ, ಅದಕ್ಕಿಂತ ಹೆಚ್ಚಿಂದ ಆಗುವ ಅರ್ಹತೆ. ಪೊಲೀಸ್ ಇದ್ದಾಗ ಏನಾಗ್ತಂದ್ರೆ, ಯಾಕೆ ನಾವು ಕಲ್ಲು ಹೃದಯಗಳಲ್ಲ, ನಮ್ಮಲ್ಲಿ ಒಂದು ಹೃದಯ ಐತಿ, ಅದೇನಂತ ಅಂದ್ರೆ ಸಾಹಿತ್ಯದ ಹೃದಯ ಐತಿ ಅನ್ನುವ ಸಲುವಾಗಿ ನಾವೊಂದು 4 ಜನ ಪೊಲೀಸರು ಸೇರಿಸಿಂದ ಒಂದು ಕವನ ಸಂಕಲನ ಹೊರಗಡೆ ತಗೊಂಡ್ಬಂದ್ವು. ಬುಕ್ ಬರೆಯುವಂತ ಹವ್ಯಾಸ ಇತ್ತು. ಹಿಂಗಾಗಿ ಆ ಬುಕ್ ಬರೆದದ್ದನ್ನು ಏನಾಯ್ತು ಅಂದ್ರೆ KAS exam ಬರೆಯೋಕ್ಕೆ ನನಗೆ ಲಿಂಕ್ ಆಯ್ತು. GK tricks ಅಂತ ಒಂದು ಬುಕ್, ಇಡೀ ಇಂಡಿಯಾದಲ್ಲೇ ಫಸ್ಟ್ ಬುಕ್ ಅದು. GK tricks ಅಂದ್ರೆ ನೆನಪಿಡುವ ತಂತ್ರಗಳು ಅಂತ. ಗುಪ್ತಚರ ಇಲಾಖೆ ಅಂದ್ರೆ ಅದೊಂಥರ ಬೇರೆ, ಅದರೊಳಗೆ ಸೆಂಟ್ರಲ್ ಗೌರ್ಮೆಂಟ್ ಅಂದ್ರೆ ಅಲ್ಲಿ ಯಾವುದೇ ಎಕ್ಸ್ಪೋಸ್ ಮಾಡ್ಕೊಳಕ ಅವಕಾಶ ಇರಂಗಿಲ್ಲ. ಸಣ್ಣ ಸಣ್ಣ ಸೋಲನ್ನು ಅರಗಿಸಿಕೊಳ್ಳುವಂತ ಕೆಪಾಸಿಟಿ ಬೆಳೀತಾ ಇಲ್ಲ ಜನರಲ್ಲಿ ಅನ್ನೋ ಉದ್ದೇಶ ಇಟ್ಕೊಂಡು ಏನ್ ಮಾಡಿದೆ, ಒಂದು ಸಾಹಿತ್ಯಿಕವಾಗಿ ಇಟ್ಕೊಂಡು ಬರೋಣ ಅನ್ನೋ ಸಲುವಾಗಿ Biddu Gedavaru ಅಂದ್ರೆ ಸೋತಾಗ ಪುಟ ತಿರುವೆ ಅಂತ ಇದರ ಟೈಟಲ್ ಹಾಗೆ ಕೊಟ್ಟೆ. ಎಲ್ಲರಿಗೂ ನಮಸ್ಕಾರ. ನಾನು ಅಶೋಕ್ ಮಿರ್ಜಿ ಅಂತ, ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಐಗಳೆಯಲ್ಲಿ ಜನಿಸಿದ್ದು. ಈಗ ಪ್ರಸ್ತುತವಾಗಿ ನಾನು ವಾಣಿಜ್ಯ ತೆರಿಗೆಗಳ ಇಲಾಖೆಯಲ್ಲಿ ಸಹಾಯಕ ಆಯುಕ್ತನಾಗಿ, ಅದೇ ರೀತಿ ಮಾನ್ಯ ಅಧ್ಯಕ್ಷರು ಕರ್ನಾಟಕ ರಾಜ್ಯ ಖನಿಜ ನಿಗಮದ ಆಪ್ತ ಕಾರ್ಯದರ್ಶಿಯಾಗಿಯೂ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ನಾನು ಮೂಲತಃ ಪೊಲೀಸ್ ಕಾನ್ಸ್ಟೇಬಲ್, ಅಂದರೆ ಪೊಲೀಸ್ ಪೇದೆಯಾಗಿ ನಾನು 18 ವರ್ಷ ಒಂದು 8 ತಿಂಗಳಲ್ಲಿ ಜಾಯ್ನ್ ಆದೆ. ತದನಂತರ ನಾನು ಬಾಹ್ಯವಾಗಿ ಅಂದರೆ ಎಕ್ಸ್ಟರ್ನಲ್ ಆಗಿ ಡಿಗ್ರಿ ಮುಗಿಸ್ಕೊಂಡೆ. PUC ಆದ ತಕ್ಷಣ ನಾನು ಜಾಯ್ನ್ ಆಗಿದ್ದೆ. ಆ ಡಿಗ್ರಿ ಫೈನಲ್ ಇಯರ್ ಇದ್ದಾಗ ಏನಾಯ್ತು ಅಂದರೆ, ನನಗೆ ಏನಾದರೂ ಒಂದು ಡಿಫ್ರೆಂಟ್ ಆದಂಥ ಒಂದು ಸಾಧನೆ ಮಾಡೋಣ ಅನ್ನುವಂಥ ವಿಚಾರ ಇಟ್ಕೊಂಡು ನಾನೇನು ಮಾಡಿದೆ ಅಂದರೆ, ಇತಿಹಾಸ ಅಂದರೆ ನನಗೆ ಭಾಳ ಇಷ್ಟವಾದಂಥ ಸಬ್ಜೆಕ್ಟ್ ಆಗಿತ್ತು. ಯಾಕೆ ಈ ಡಿಗ್ರಿ ಫೈನಲ್ ಇಯರಿಗೆ ಸಂಬಂಧಪಟ್ಟಂಥ ಇತಿಹಾಸ ಪುಸ್ತಕವನ್ನು ನಾನು ಹೊರಗೆ ತರಬಾರ್ದು ಅನ್ನುವ ವಿಚಾರ ಇಟ್ಕೊಂಡು ನಾನೇನು ಮಾಡಿದ್ನಿ ಅಂದರೆ, ಮೊದಲನೇದಾಗಿ ಏನಾದರೂ ಡಿಫ್ರೆಂಟಾಗಿ ಮಾಡೋಣ ಅನ್ನೋ ಉದ್ದೇಶ ಇಟ್ಕೊಂಡು ನಾನು ಇತಿಹಾಸದ ಆಧುನಿಕ ಭಾರತದ ಇತಿಹಾಸ ಅನ್ನುವಂಥ ಪುಸ್ತಕವನ್ನು ನಾನು ಡಿಗ್ರಿ ಫೈನಲ್ ಇದ್ದಾಗ ಅದೇ ಫೈನಲ್ ಇಯರಿಗೆ ಸಂಬಂಧಪಟ್ಟಂತಹ ಒಂದು ಪುಸ್ತಕವನ್ನು ಬರೆದೆ. ಅದೇ ನನ್ನ ಮೊದಲ ಬರವಣಿಗೆಯಾಗಿ ಸ್ಟಾರ್ಟ್ ಆಯಿತು. ಕವಿತೆ ಬರಿಬೇಕು ಅಂಥೇಳಿ ಅನಿಸಿದ್ದು ನಾವು ಪೊಲೀಸ್ ಪೇದೆ ಇದ್ದಾಗ. ಅವಾಗ ಏನಾಗ್ತಿತ್ತಂದರೆ, ಪೊಲೀಸರಂದರೆ ಪೊಲೀಸರಂದರೆ ಏನಂದರೆ ಜನಗಳನ್ನು ಜಾಸ್ತಿ ಏನು ಮಾಡ್ತಿದ್ರು ಅಂದರೆ ಒಂಥರ ಇವ್ರಿಗೆ ಕಲ್ಲು ಹೃದಯಗಳು, ಇವ್ರಿಗೇನು ಮನುಷ್ಯತ್ವವಿಲ್ಲ, ಈ ಥರ ಒಂದು ಭಾವನೆ ಯೂಶಲಿ ಜನರ ಮನಸ್ಸಲ್ಲಿ ಹುಡ್ತಾ ಇದ್ದು. ಅವಾಗ ನಾನು ಪೊಲೀಸ್ ಇದ್ದಾಗ ಏನಾಗಿತ್ತು ಅಂದರೆ, ಯಾಕೆ ನಾವು ಕಲ್ಲು ಹೃದಯಗಳಲ್ಲ, ನಮ್ಮಲ್ಲಿ ಒಂದು ಹೃದಯ ಐತಿ, ಅದೇ ಅಂತ ಅಂದರೆ ಸಾಹಿತ್ಯದ ಹೃದಯ ಐತಿ ಅನ್ನುವ ಸಲುವಾಗಿ ನಾವೊಂದು 4 ಜನ ಪೊಲೀಸರು ಸೇರಿಸಿಂದ ಒಂದು ಕವನ ಸಂಕಲನ ಹೊರಗಡೆ ತೊಗೊಂಬಂದಿವು. ಅದಕ್ಕೆ ಟೈಟಲ್ನು ಅದನ್ನೇ ಕೊಟ್ಟಿವಿ ನಾವು, ಕಲ್ಲು ಹೃದಯಗಳು ಅಂತ, ಮನಸ್ಸು ಮರೆತ ಮನಸ್ಸಿನ ಭಾವನೆಗಳು ಅಂಥೇಳಿ ಒಂದು ಕಲ್ಲು ಹೃದಯಗಳು ಅಂಥೇಳಿ ಮೊದಲನೇದು ಒಂದು ಈ ಪೊಲೀಸ್ ಇಲಾಖೆನೇ ಒಂದು ಪ್ರೇರಣೆ ಆಯಿತು. ಅಲ್ಲಿಂದ ನಾನು ಏನಾಯ್ತು ಅಂದರೆ ಈ ಕವಿತೆ ಬರೆಯುವಂಥ ಹುಚ್ಚು ಹುಟ್ಕೋತು. ನೆಕ್ಸ್ಟು ಸಂಕಲನ ನಾನು PDO ಇದ್ದಾಗ ತೊದಲು ನುಡಿಗಳು ಅಂಥೇಳಿ ಒಂದು, ಅಂದರೆ ಅಲ್ಲಿ ಯಾರೂ ಸಾಹಿತಿಗಳಲ್ಲ, ನಾವು ಒಂದು ಏನು ಕಾನ್ಸೆಪ್ಟ್ ಕೊಟ್ಟನೆ ಅಂದರೆ ಎಲ್ಲ PDOಗಳು ಒಂದೊಂದು ಬುಕ್ಸ್ ಬರೆಯೋಣ, ಒಂದೊಂದು ಕವನ ಬರೆಯೋಣ ಅನ್ನುವಂಥ ಕಾನ್ಸೆಪ್ಟ್ ಇಟ್ಕೊಂಡೆ. ಟೋಟಲ್ 108 ಕವನಗಳು ಅಂಥೇಳಿ ಒಂದು ಬುಕ್ ತೊಗೊಂಬಂದಿವು. ಅದರದ್ದು ಹೆಸರೇ ತೊದಲು ನುಡಿಗಳು ಅಂಥೇಳಿ ಕವನ ಸಂಕಲನ ತೊಗೊಂಡು ಬಂದೆ. ಮೊದಲಿಗೆ ಪೊಲೀಸ್ ಕಾನ್ಸ್ಟೇಬಲ್ ಇದ್ದೆ. ಅವಾಗ ಏನನ್ನಿಸ್ತು, ಏನೋ ಈ ಪೊಲೀಸ್ ಜಾಬನ್ನು ಚೇಂಜ್ ಮಾಡೋಣ. ಯಾಕೆ ಚೇಂಜ್ ಮಾಡೋಣ ಅಂದರೆ ಭಾಳಷ್ಟು ಜನರಿಗೆ ಏನಿತ್ತಂದರೆ ಪೊಲೀಸ್ ಆದರೆ ಮುಗೀತು, ಮುಂದೆ ಏನೂ ಆಗಕ್ಕೆ ಆಪ್ಷನ್ಸ್ ಇಲ್ಲ ಅನ್ನುವಂಥ ಪರಿಸ್ಥಿತಿ ಇತ್ತು. ನಾನು 2002ರಲ್ಲಿ ಪೊಲೀಸ್ ಹುದ್ದೆಗೆ ಆಯ್ಕೆಯಾಗಿದ್ದೆ. ಅದು ಫಸ್ಟ್ CET batch ನಮ್ಮದು. ಅವಾಗ ಏನನ್ನಿಸ್ತು, ಒಬ್ಬನ ಬಿಟ್ಟು ಹೋದ್ನೆ ಅಂದರೆ ಮತ್ತೆ ಬರ್ಬೋದು ಬೇರೆ ಹುಡುಗರು, ಬೇರೆ ಪೊಲೀಸ್ ಕಾನ್ಸ್ಟೇಬಲ್ಸು ಉನ್ನತವಾದಂಥ ವಿಚಾರಗಳನ್ನು ಮಾಡ್ಕೋಬಹುದು ಅನ್ನೋ ಉದ್ದೇಶ ಇಟ್ಕೊಂಡು ನಾನು ಡಿಗ್ರಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ಎಕ್ಸ್ಟರ್ನಲ್ ಡಿಗ್ರಿ. ಅದಾದ ನಂತರ PSI interview ತನಕ ಹೋಗಿದ್ದೆ. PSIಗೆ ನಾನು ಸೆಲೆಕ್ಷನ್ ಆಗಲಿಲ್ಲ. ಅವಾಗ ಏನನ್ನಿಸ್ತು, ಮೋಸ್ಟ್ಲಿ ನನಗೆ PSI selection ಆಗುವ ಅರ್ಹತೆ ಇಲ್ಲ, KAS ಆಗುವಂಥ ಅರ್ಹತೆ ಐತಿ, ಅದಕ್ಕಿಂತ ಹೆಚ್ಚಿಂದ ಆಗುವ ಅರ್ಹತೆ ಐತಿ ಅನ್ನೋ ಉದ್ದೇಶ ಇಟ್ಕೊಂಡು KAS preparation start ಮಾಡಿದ್ದೆ. ಮೀನ್ ವೈಲ್ ಏನಾಯ್ತು ಅಂದರೆ ನನಗೆ ಕೇಂದ್ರ ಗುಪ್ತಚರ ಇಲಾಖೆಯಲ್ಲಿ ಜೂನಿಯರ್ ಆಫೀಸರ್ ಅಂತೇಳಿ ಒಂದು ಹುದ್ದೆ ಬಂತು. ಅವಾಗ ನಾನು ಕೇಂದ್ರ ಗುಪ್ತಚರ ಇಲಾಖೆಗೆ ಶಿಫ್ಟ್ ಆದೆ. ಅಲ್ಲಿ ಬರವಣಿಗೆಗೆ ಅಷ್ಟು ಆಸ್ಪದ ಇದ್ದಿದ್ದಿಲ್ಲ. ಗುಪ್ತಚರ ಇಲಾಖೆ ಅಂದರೆ ಅದೊಂಥರ ಬೇರೆ, ಅದರೊಳಗೆ ಸೆಂಟ್ರಲ್ ಗೌರ್ಮೆಂಟ್ ಅಂದರೆ ಅಲ್ಲಿ ಯಾವುದೇ ಎಕ್ಸ್ಪೋಸ್ ಮಾಡ್ಕೊಳ್ಳೋಕೆ ಅವಕಾಶ ಇರಂಗಿಲ್ಲ. ನಾನಲ್ಲಿ 2 ವರ್ಷ ಕರ್ತವ್ಯ ನಿರ್ವಹಿಸುವ ಸಂದರ್ಭದಲ್ಲಿ PDO ಕಾಲ್ ಆಗಿಬಿಡ್ತದೆ. PDO ಆದಾಗ ನಾನು PDO ಹುದ್ದೆಯನ್ನು ತೊಗೊಳ್ಳೋ ಅನ್ನೋ ಉದ್ದೇಶ ಇಟ್ಕೊಂಡು PDO exam ಬರೆದೆ. ಆ PDO ಹುದ್ದೆಯಲ್ಲಿ ಏನಾಯ್ತು ಅಂದರೆ ನಾನು ಸೆಲೆಕ್ಷನ್ ಆದೆ. ಅವಾಗ PDO ಆಗಿ ಜಾಯ್ನ್ ಆದೆ. PDO ಆದ ಅಂದ್ರೆ ಮೊದಲೇ ನನಗೆ KASದೊಂದು ಹುಚ್ಚಿತ್ತು. PDO job ಮಾಡ್ತಾನೆ ಏನಾಯ್ತು ಅಂದರೆ KASನು ಕಾಲ್ ಆಯಿತು. KAS ಕಾಲ್ ಆದಾಗ KAS ಪರೀಕ್ಷೆಯನ್ನು ತಗೊಂಡು ನಾನು ಪಾಸಾದೆ. ಅಂದ್ರೆ ಅದ್ರ ಜೊತೆಗೆ ಬುಕ್ ಬರೆಯುವಂಥ ಹವ್ಯಾಸ ಇತ್ತು. ಹಿಂಗಾಗಿ ಆ ಬುಕ್ ಬರೆದದ್ದನ್ನು ಏನಾಯ್ತು ಅಂದರೆ KAS exam ಬರೆಯೋಕ್ಕೆ ನನಗೆ ಲಿಂಕ್ ಆಯಿತು. ಆ್ಯಕ್ಚುಲಿ ನಾನು PDO ಇದ್ದಾಗ ಏನಾಯ್ತು ಅಂದರೆ ನನಗೆ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳ ಕುರಿತು ಭಾಳಷ್ಟು ಒಲವಿತ್ತು. ಬೇರೆ ಬೇರೆ ಕೋಚಿಂಗ್ ಸೆಂಟರ್ದಲ್ಲಿ ಅತಿಥಿ ಉಪನ್ಯಾಸಕನಾಗಿ ನಾನು ಪಾಠ ಮಾಡೋಕ್ಕೆ ಹೋಗ್ತಿದ್ದೆ. ಅದೇ ಸಂದರ್ಭದಲ್ಲಿ ಏನಾಯಿತು, ಒಂದು ಭಾರತದ ಸಂವಿಧಾನ ಅನ್ನುವಂಥ ಕಾಂಪಿಟೇಟಿವ್ ಎಕ್ಸಾಮ್ಗೆ ಸಂಬಂಧಪಟ್ಟಂಥ ಪುಸ್ತಕ ಬರೆದೆ.
PDO ಅನ್ನುವಂಥ ಪುಸ್ತಕ ಬರೆದೆ. ಅವಾಗೇನಾಯಿತು, PDOದು ಪುಸ್ತಕ ಭಾಳ ಪಾಪ್ಯುಲರ್ ಆಗಕ್ಕೆ ಸ್ಟಾರ್ಟ್ ಆಯಿತು. ಯಾಕಂದ್ರೆ ನಾನು PDO ಇದ್ದೆ. ಪ್ರಾಕ್ಟಿಕಲಿ ಪ್ರಾಬ್ಲಮ್ಸ್ಗಳನ್ನು ತೊಗೊಂಡು ಬರೋದಕ್ಕೆ ಏನಾಯ್ತು ಅಂದರೆ, ಆ ಎಕ್ಸಾಮ್ ಬರೆಯುವಂಥ ಬಹಳಷ್ಟು ವಿದ್ಯಾರ್ಥಿಗಳಿಗೆ ಅದು ಅನುಕೂಲ ಆಯಿತು. ಸುಮಾರು ಒಂದು 20,000ಕ್ಕಿಂತ ಹೆಚ್ಚು ಕಾಪಿಗಳು ಸೋಲ್ಡ್ ಔಟ್ ಆದವು ಅವಾಗ. ಅವಾಗ ಏನು ಅನಿಸ್ತು, ಮೋಸ್ಟ್ಲಿ ನನ್ನ ಬರವಣಿಗೆ ಭಾಳಷ್ಟು ಜನರಿಗೆ ರೀಚ್ ಆಗ್ತಾ ಇದೆ, ಇದನ್ನು ಸ್ಟಾಪ್ ಮಾಡಬಾರ್ದು ಅನ್ನೋ ಉದ್ದೇಶ ಇಟ್ಟುಕೊಂಡು ನಾನು ನೆಕ್ಸ್ಟ್ ಹಾಗೆ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದೆ. ಆದರೆ KAS ಆದ ತಕ್ಷಣ ಏನಾಯಿತು, ಒಂದು ಸ್ವಲ್ಪ ವರ್ಕ್ ಪ್ರೆಷರು ಜಾಸ್ತಿ ಆಗಕ್ಕೆ ಸ್ಟಾರ್ಟ್ ಆಯಿತು. ಎಲ್ಲಿ ಉನ್ನತ ಹುದ್ದೆಗೆ ಹೋಗ್ತೀವಲ್ಲ, ರೆಸ್ಪಾನ್ಸಿಬಿಲಿಟಿನೂ ಅಷ್ಟೇ ಜಾಸ್ತಿ ಆಗ್ತದೆ, ನಮ್ಮ ಜವಾಬ್ದಾರಿಗಳು ಜಾಸ್ತಿ ಆಗ್ತವೆ. ನಡು ಸ್ವಲ್ಪ ದಿನ ನಾನು ಸ್ಟಾಪ್ ಮಾಡಿದ್ದೆ. ಅದಾದ ನಂತರ ಏನಾದರೂ ಒಂದು ಡಿಫ್ರೆಂಟ್ ಬುಕ್ಸನ್ನು ತೊಗೊಂಬರೋಣ ಅನ್ನುವಂಥ ಕಾನ್ಸೆಪ್ಟ್ ಹುಟ್ಟಿತು. ಆ್ಯಕ್ಚುಲಿ ಒಂದು GK tricks ಅಂತ ಒಂದು ಬುಕ್, ಇಡೀ ಇಂಡಿಯಾದಲ್ಲೇ ಫಸ್ಟ್ ಬುಕ್ ಅದು. GK tricks ಅಂದರೆ ನೆನಪಿಡುವ ತಂತ್ರಗಳು ಅಂತ. ಪ್ರತಿಯೊಂದಕ್ಕೂ ಒಂದೊಂದು ಏನಾದರೂ ಸೂತ್ರ ಮಾಡಿ ಹುಡುಗರಿಗೆ ಕೊಡೋಕೆ ಸ್ಟಾರ್ಟ್ ಮಾಡಿದೆ. ಅದು ಹುಡುಗರು ಭಾಳ ಚೆನ್ನಾಗಿ ಅಕ್ಸೆಪ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಅದರ ನಂತರ ಏನಾಯಿತು, ಮತ್ತು ನಾನು ಸ್ಟಾಪ್ ಮಾಡಿದ್ದೆ. ಒಂದು 2.5 ಇಯರ್ ನಾನು ಯಾವುದೂ ಬರವಣಿಗೆಯಲ್ಲಿ ತೊಡ್ಕೊಳ್ಳಿಲ್ಲ. ಯಾಕಂದರೆ ನಾನು ವಿಜಿಲೆನ್ಸ್ ವಿಂಗದಲ್ಲಿ ಕೆಲಸ ಮಾಡ್ತಾಯಿದ್ದೆ. ಅಲ್ಲಿ ನಥಿಂಗ್ ಬಟ್ ಒಂದು ಅಟ್ಲೀಸ್ಟ್ ಎವ್ರಿ ಡೇ ಒಂದು 16 to 16 ಅವರೇ ಕೆಲಸ ಮಾಡಬೇಕಾಗ್ತಿತ್ತು ಗೌರ್ಮೆಂಟ್ ಜಾಬು. ಹೀಗಾಗಿ ಫುಲ್ಲಿ ಪ್ಲೇಟ್ಸ್ ಅಲ್ಲೇ ನಾವು ಫೋಕಸ್ ಮಾಡೋಣ ಅನ್ನೋ ಉದ್ದೇಶ ಇಟ್ಕೊಂಡು, ಸರ್ಕಾರಿ ಹುದ್ದೆಗೆ ನ್ಯಾಯ ಕೊಡೋಣ ಅನ್ನೋ ಉದ್ದೇಶ ಇಟ್ಕೊಂಡು ನಾನು 2.5 ವರ್ಷ ಎಲ್ಲಿ ಕ್ಲಾಸು ತೊಗೊಳ್ಳಿಲ್ಲ, ಏನೂ ಮಾಡಲಿಲ್ಲ. ಅದಾದ ನಂತರ ನಾನೀಗ ಆಪ್ತ ಕಾರ್ಯದರ್ಶಿಯಾಗಿ, ನಮ್ಮ ಅಧ್ಯಕ್ಷರ ಒಂದು ಆಪ್ತ ಕಾರ್ಯದರ್ಶಿಯಾಗಿ, ಅಂದ್ರೆ ರೋಣ MLA ಅವರ ಒಂದು ಆಪ್ತ ಕಾರ್ಯದರ್ಶಿಯಾಗಿ ಏನು ಬನ್ನಿಲ್ಲ, ಅವಾಗ ಒಂದು ಸ್ವಲ್ಪ ನನಗೆ ಟೈಮ್ ಸಿಗಕ್ಕೆ ಸ್ಟಾರ್ಟ್ ಆಯಿತು. ಈ ಬುಕ್ ಬರೀಬೇಕಾದ್ರೆ Biddu Gedavaru, ಈ Biddu Gedavaru ಅನ್ನುವಂಥ ಬುಕ್ ಬರೀಬೇಕಾಗಿತ್ತಂದರೆ ಇದಕ್ಕೆ ಮೇನ್ ಕಾರಣ ಏನಂದರೆ, ಲಾಸ್ಟ್ ನಾನು ನವಂಬರ್ದಲ್ಲಿ ಬೆಳಗಾಂ ಅಧಿವೇಶನಕ್ಕೆ ಹೋಗಿದ್ದೆ. ಅವಾಗ ಹೋದಾಗ ಭಾಳಷ್ಟು ನನ್ನ ಫ್ರೆಂಡ್ ಸರ್ಕಲ್ ಅದಾರೆ. ಬೆಳಗಾಂ ಅಧಿವೇಶನ ಸಂದರ್ಭದಲ್ಲಿ ಭಾಳಷ್ಟು ಫ್ರೆಂಡ್ ಸರ್ಕಲ್ಸ್ ಏನು ಕೇಳಿದ್ರೆ ಅಂದರೆ, ಏ ಯಾಕೆ ಬುಕ್ ಬರೆಯೋದು ಬಿಟ್ಟಿಯಲ್ಲ ಅಂತ ಒಂದು ಕ್ವಶನ್ಸ್ ಕ್ಯಾಶುವಲ್ ಆಗಿ ನ್ಯಾಚುರಲ್ ಆಗಿ ಕೂತಾಗ ಒಂದು ಟಾಕ್ಸು, ಬುಕ್ ಬರಿತಿದ್ದು ಇಲ್ಲಿದ್ದಾಗ ಅಲ್ಲಿ ಹೋಗಿ ಬೆಂಗಳೂರಿಗೆ ಹೋದ ನಂತರ ಆ್ಯಕ್ಟಿವಿಟೀಸ್ ಕಡಿಮೆ ಆಗಿದ್ದಾವೆ ಅಂದಾಗ ನನಗೂ ಏನು ಅನ್ನಿಸ್ತು, ಯಾಕೋ ನನ್ನ ಬುಕ್ಕು ಭಾಳಷ್ಟು ಜನರಿಗೆ ರೀಚ್ ಆಗ್ತಾ ಇದೆ, ಬರವಣಿಗೆಗಳು ಒಂದು ಡಿಫ್ರೆಂಟ್ ಏನಾದರೂ ತೊಗೊಂಡು ಬರೋಣ ಅಂತ ಕಾನ್ಸೆಪ್ಟ್ ಹುಟ್ಟಿದ್ದು ಅಲ್ಲೇ. ಅವಾಗ ಏನನ್ನಿಸ್ತು, ಒಂದು ಜನ ಏನು ಮಾಡ್ತಾ ಇದ್ದಾರೆ, ಹೋಪ್ಸನ್ನು ಕಳ್ಕೊತಾ ಇದ್ದಾರೆ. ಆ ಹೋಪ್ಸ್ ಕಳ್ಕೊಬಾರ್ದು. ಯಾವಾಗಾರೆ ಸೋತ್ರಂದ್ರೆ ಹೋಪ್ಸ್ ಕಳ್ಕೊಂಡ್ಬಿಡ್ತಾರೆ. ಇತ್ತೀಚೆಗೆ ನಾವು ಭಾಳಷ್ಟು ನೋಡ್ತೀವಿ, ಸಣ್ಣ ಸಣ್ಣ ಸೋಲನ್ನು ಅರಗಿಸ್ಕೊಳ್ಳುವಂಥ ಕೆಪಾಸಿಟಿ ಬೆಳೀತಾ ಇಲ್ಲ ಜನರಲ್ಲಿ ಅನ್ನೋ ಉದ್ದೇಶ ಇಟ್ಕೊಂಡು ಏನು ಮಾಡಿದೆ, ಒಂದು ಸಾಹಿತ್ಯಿಕವಾಗಿ ತೊಗೊಂಡು ಬರೋಣ ಅನ್ನೋ ಸಲುವಾಗಿ Biddu Gedavaru ಅಂದ್ರೆ ಸೋತಾಗ ಪುಟ ತೆರಿವೆ ಅಂತ ಇದರ ಟೈಟಲ್ ಹಾಗೆ ಕೊಟ್ಟೆ. ಯಾವಾಗ ಸೋಲ್ತಾರಲ್ಲ ಅಥವಾ ಸೋಲುವ ಹಂತದಾಗಿದ್ದಿರ್ತಾರಲ್ಲ, ಅವಾಗ ಈ ಬುಕ್ ಓದ್ಲಿ, ಅಂಥವ್ರಿಗೆ ಇದನ್ನೊಂದು ಬುಕ್ ಅರ್ಪಣೆ ಮಾಡುವ ಅನ್ನೋ ಉದ್ದೇಶ ಇಟ್ಕೊಂಡು ಏನು ಮಾಡಿದೆ, Biddu Gedavaru ಅನ್ನುವಂಥ ವಿಚಾರ ಇಟ್ಕೊಂಡು ಒಂದು ಮೈಂಡ್ ಒಳಗೆ ಬಂತದ, ಒಂದು ಅಧಿವೇಶನ ಮುಗಿದ್ರೊಳಗೆ ಈ ಥರನ ಬುಕ್ ಬರೀನೋ ಅಂತ ಹೇಳಿ ಒಂದು ಫಿಕ್ಸ್ ಆದೆ. ಒಂದು ಸುಮಾರು ಒಂದು 6 ಮಂತು ಎಫರ್ಟ್ ಹಾಕಿ, every day 5 to 6 hours effort ಹಾಕಿ ಏನು ಬರಿಬೇಕು, ಏನು ಬರಿಬಾರ್ದು. ಆಮೇಲೆ ಇದ್ರೊಳಗೆ ಏನು ನಾವು ವಿಚಾರ ಮಾಡಿದ್ನಿ ಅಂದರೆ, ಒಂಥರ ಸರ್ಜಿಕಲ್ ಸ್ಟ್ರೈಕ್ ಥರ ಮಾಡೋಣ ಅಂಥೇಳಿ. ಭಾಳಷ್ಟು ಪೇಜಸ್ ಕೊಡೋದು ಬೇಡ, ಒಬ್ಬ ವ್ಯಕ್ತಿ ಬಗ್ಗೆ 4 ಪೇಜಿಂದ 6 ಪೇಜ್ ಇಷ್ಟ್ರಾಗ ಮುಗಿಸೋಣ ಅಂತ. ಅಂದರೆ ಅವ್ರದ್ದು ಭಾಳ ಹಿನ್ನೆಲೆ ಹೇಳ್ಕೊತ ಹೋಗೋದು ಬೇಡ. ಎಲ್ಲಿ ಸೋತರು ಆ ಸೋಲನ್ನು ಸೋಲು ಬೇಕಾಯ್ತಂದ್ರೆ ಏನು ಕಾರಣ ಇತ್ತು, ಅದರಿಂದ ಹೆಂಗೆ ಓವರ್ಕಮ್ ಆಗಿ ಮತ್ತೆ ಜೀವನದಲ್ಲಿ ಗೆದ್ದರು, ಗೆಲ್ಲಬೇಕಾದ್ರೆ ಏನೇನು ತಂತ್ರಗಳನ್ನ ಅನುಸರಿಸಿದ್ರು, ಆಮೇಲೆ ಓದುಗರು ಇದ್ರ ಒಳಗೆ ಏನು ಕಲ್ಕೊಂಡ್ರು, ಅದರಿಂದ ಏನು ಕಲಿಬೇಕು ಅನ್ನೋದನ್ನು ಈ ಬುಕ್ದಲ್ಲಿ ತೊಗೊಂಡು ಬರೋಣ ಅಂತ ಕ್ಲಿಯರ್ ಥಾಟ್ ಇತ್ತು. ಇದೇ ವಿಚಾರ ಇಟ್ಕೊಂಡು ಬರೀಣ ಅಂಥೇಳಿ ಅದೇ ವಿಚಾರ ಇಟ್ಕೊಂಡು ಈ ಬುಕ್ಕನ್ನು ಇತ್ತೀಚೆಗೆ ನಾನು ಬರೆದೆ, Biddu Gedavaru ಅಂತ. ಈ ಬುಕ್ಕದಲ್ಲಿ ಏನಿದೆ ಅಂತಂದರೆ ನನಗೆ ಭಾಳ ಖುಷಿ ಆಗ್ತದೆ. ಏನಿದೆ ಅಂತಂದರೆ, ಈ ಬುಕ್ಸ್ದಲ್ಲಿ ಭಾಳಷ್ಟು ಫೇಮಸ್ ಇರುವಂಥ ವ್ಯಕ್ತಿಗಳು ಸೋತು ಹೇಗೆ ಗೆದ್ರು ಅನ್ನೋದನ್ನು ಬರೆದಿದ್ದೇನೆ. ಇನ್ನು ಭಾಳಷ್ಟು ವ್ಯಕ್ತಿಗಳು ಭಾಳಷ್ಟು ಜನರಿಗೆ ಗೊತ್ತೇ ಇಲ್ಲ. ಎಕ್ಸಾಂಪಲ್, ಎರಿಕ್ ವೆಹನ್ಮರ್ ಅಂತ ಒಂದು ಸ್ಟೋರಿ ಬರ್ತದೆ. ಇದು is very, ಅವನಿಗೆ ಕಣ್ಣೇ ಕಾಣಲ್ಲ. ಅವನು ಒಂದು ಚಿಕ್ಕವನಿದ್ದಾಗ ಕಣ್ಣು ಕಳ್ಕೊಂಡ್ಬಿಡ್ತಾನೆ ಸಡನ್ನಾಗಿ. ಅವಾಗ ಟೀಚರ್ ಕಡೆ ಹೋಗಿ ಕೇಳ್ತಾನೆ, ಸರ್ ನಾನು ಎವರೆಸ್ಟ್ ಹತ್ಬೇಕಂತ ಹೇಳಿ ಒಂದು ಬಂದ್ಬಿಡ್ತದೆ ಅವ್ನ ಮನಸ್ಸೊಳಗೆ ಕಣ್ಣು ಕಾಣಲ್ದ ಸಂದರ್ಭದಲ್ಲಿ. ಅವಾಗ ಏನಂತಾರಂದರೆ ಟೀಚರು, ನಿನಗೆ ಮೆಟ್ಟಿಲು ಹತ್ತಾಕೂ ಆಗಂಗಿಲ್ಲ, ಮೆಟ್ಟಿಲು ಹತ್ತಾಕೂ ಆಗಂಗಿಲ್ಲ, ನೀನು ಈ ಎವರೆಸ್ಟ್ ಹೆಂಗೆ ಹತ್ತೀಯ, ಗುಡ್ಡ ಹೆಂಗೆ ಹತ್ತೀಯ ಅಂತೇಳಿ ಒಂದು ಕ್ವಶನ್ ಹಾಕ್ತಾರೆ. ಅದನ್ನೇ ಅವನು ಏನು ಮಾಡ್ತಾನೆ, ಚಾಲೆಂಜ್ ಆಗಿ ತೊಗೊಂಡು ಅವ್ನು ಬೇರೆ ಬೇರೆ ರೀತಿಯಾಗಿ ಪ್ರತಿಯೊಂದು ಮೇಲ್ಮೈಗಳನ್ನು ಹಿಂಗೆ ಸ್ಪರ್ಶ ಮಾಡಿದೆ ಅಂದರೆ ಇದು ಟೇಬಲು ಏನು, ಕಲ್ಲು ಸ್ಪರ್ಶ ಮಾಡಿದೆ ಅಂದರೆ ಇದು ಎಷ್ಟು ಇದನ್ನಾಗಿದೆ, ಹೀಗೆಲ್ಲ ವಿಚಾರ ಮಾಡಿ ಮಾಡಿ ಅವನು ಯಾವತ್ತೂ ಅವನಿಗೆ ಮೆಟ್ಟಿಲು ಹತ್ತಕ್ಕೆ ಸಾಧ್ಯವಿಲ್ಲ ಅಂದಿರೋಲ್ಲ ಅಂಥವನು ಮೌಂಟ್ ಎವರೆಸ್ಟ್ ಹತ್ತಿ ಎಲ್ಲರೂ ಒಂದು ಆಶ್ಚರ್ಯಚಕಿತನಾಗುವ ಹಾಗೆ ಮಾಡ್ತಾನೆ. ಅಂಥ ವ್ಯಕ್ತಿ ಬಗ್ಗೆನೂ ಇದೆ. ಶೀತಲ್ ದೇವಿ ಅಂತಿದೆ, ಕೈ ಇಲ್ಲದ ಒಬ್ಬ ಹುಡುಗಿ, ಅವಳೇನು ಮಾಡ್ತಾಳೆ, ಒಲಿಂಪಿಕ್ ಒಳಗೆ ಪಾರ್ಟಿಸಿಪೇಟ್ ಮಾಡ್ತಾಳೆ, ಬಿಲ್ಲು ವಿದ್ಯೆಯಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾಳೆ, ಅಂಥವ್ರ ಬಗ್ಗೆ ಇದೆ. ಆಮೇಲೆ ಯಾವ ಹುದ್ದೆನೂ ದೊಡ್ಡದಲ್ಲ ಅನ್ನುವಂಥವನು ಕೆಲವೊಂದು ಸ್ಟೋರಿ ಇದಾವೆ. ಎಕ್ಸಾಂಪಲ್, ರೋಮನ್ ಸೈನಿ ಅವ್ರ ಬಗ್ಗೆ ಇದೆ. IAS ಹುದ್ದೆಯನ್ನು ತೊರಿತಾರೆ ಅವ್ರು. ಅವ್ರಿಗೇನು ಅನ್ನಿಸ್ತದ, education is the best. ಇಡೀ ಜಗತ್ತೊಳಗೆ ಏನಾದರೂ ಬೆಸ್ಟ್ ಐತೆ ಅಂದರೆ ಶಿಕ್ಷಣ ಅನ್ನೋ ಸಲುವಾಗಿ ಅವ್ರು ಏನು ಮಾಡ್ತಾರೆ, IAS ಹುದ್ದೆಯನ್ನು ತೊರೆದು 23 ವರ್ಷದಲ್ಲೇ IAS ಆಗಿರ್ತಾರೆ. ಪ್ರೊಬೇಷನರಿ ಮುಗಿದ ತಕ್ಷಣವೇ ಅವ್ರು IAS ಹುದ್ದೆ ತೊರೆದು ಅನ್ ಅಕಾಡೆಮಿ ಅಂತ ಅನ್ನುವಂಥ ಸಂಸ್ಥೆಯನ್ನು ಸ್ಥಾಪನೆ ಮಾಡ್ತಾರೆ. ಅಂಥವ್ರ ಬಗ್ಗೆ ಇದೆ. ಅಂದ್ರೆ ಭಾಳ ಫೇಮಸ್ ಇದ್ದವ್ರ ಬಗ್ಗೆನೂ ತೊಗೊಂಡಿದ್ದೇವೆ, ಫೇಮಸ್ ಇಲ್ದವ್ರ ಬಗ್ಗೆನೂ ತೊಗೊಂಡಿದ್ದೇವೆ. ಎಕ್ಸಾಂಪಲ್, ನಮ್ಮ ಕನ್ನಡದ ಒಬ್ಬ ಹುಡುಗ ರವಿ ಬಸ್ರೂರ್ ಅನ್ನುವಂಥ ವ್ಯಕ್ತಿಯ ಬಗ್ಗೆನೂ ಇದರಲ್ಲಿ ಬರೆದಿದ್ದೇನೆ. ಈ ಥರ ಬೇರೆ ಬೇರೆ ಸ್ಟೋರೀಸ್ಗಳನ್ನು ತಗೊಂಡು ಈ ಬುಕ್ಸ್ದಲ್ಲಿ ಬರೆದಿದ್ದೇನೆ. ಹೇಳೋದು ಭಾಳ ಇದೆ ಬುಕ್ದಲ್ಲಿ, ಆದರೆ ಮುಖ್ಯವಾಗಿ ಈ ಥರ ಸ್ಟೋರೀಸ್ಗಳು ಟೋಟಲ್ 41 ಸ್ಟೋರೀಸ್ ಇದ್ದಾವೆ. ಅದರೊಳಗೆ ಒಂದು ಭಾಳ ಇಂಪಾರ್ಟೆಂಟ್ ಅಂದರೆ ನಮ್ಮ ಕರ್ನಾಟಕದ ನಿವೃತ್ತ ಮುಖ್ಯ ಕಾರ್ಯದರ್ಶಿ, ಚೀಫ್ ಸೆಕ್ರೆಟರಿ ಆದಂಥ BS Patil sir ಬಗ್ಗೆ ಬರೆದಿದ್ದೇನೆ. ಅದು ಲಾಸ್ಟ್ ಮೂಮೆಂಟ್ ಒಳಗೆ ನನಗೊಂದು ವಿಷಯ ಸಿಕ್ತಲ್ಲ ಅಂತ ಖುಷಿ. ಯಾಕಂದ್ರೆ ಇನ್ನೊಂದು ತಿಂಗಳು ಬಿಟ್ಟು ಅವ್ರ ಬಗ್ಗೆ ನನಗೇನಾದರೂ ತಿಳಿದಿತ್ತಂದರೆ ಈ ಬುಕ್ ಒಳಗೆ ಬರ್ತಿದ್ದಿಲ್ಲ ಅವರು. ಅದು ಯಾಕೆ ಇಂಪಾರ್ಟೆಂಟ್ ಅಂದರೆ, BS Patil ಅನ್ನುವಂಥವ್ರು ಒಬ್ಬರು 16ನೇ ವಯಸ್ಸಿನಲ್ಲಿ 1960ರಲ್ಲಿ ಇಂಡೋ ಚೀನಾ ವಾರ್ ನಡೆದಾಗ ಏನಾಗುತ್ತೆ ಅಂದರೆ, ಅವ್ರದ್ದು ಉದ್ದೇಶ ಏನಾಗಿರುತ್ತೆ ಅಂದರೆ, ನಾ ಆರ್ಮಿ ಒಳಗೆ ಹೋಗ್ಬೇಕು, ಆರ್ಮಿ ಒಳಗೆ ಹೋಗ್ಬೇಕು ಅಂತ. ಶ್ರೀಮಂತ ಮನೆತನದಿಂದ ಬಂದ್ರೂ ಅವ್ರಿಗೊಂದು ಆಸೆ ಇರ್ತದೆ. ಅವ್ರಿಗೆ 16ನೇ ವಯಸ್ಸಿನಲ್ಲಿ ಏನಾಗುತ್ತೆ ಅಂದರೆ, ಆರ್ಮಿ ಒಳಗೆ ಆಫೀಸರ್ ಆಗುವಂಥ ಒಂದು ಚಾನ್ಸ್ ಬರ್ತದೆ. ಎಕ್ಸಾಮ್ ಬರೀತಾರೆ, ಪಾಸ್ ಆಗ್ತಾರೆ, ಹೋಗ್ತಾರೆ. 7 ವರ್ಷ ಸರ್ವಿಸ್ ಮಾಡಿರ್ತಾರೆ. ಒಂದು ಸಡನ್ ಆಕ್ಸಿಡೆಂಟ್ ಆಗ್ತದೆ. ಆಕ್ಸಿಡೆಂಟ್ ಆದ ತಕ್ಷಣನೇ ಏನಾಗುತ್ತೆ ಅಂದರೆ, ಸ್ಪೈನಲ್ ಕಾರ್ಡ್ ಇಂಜುರಿ ಆಗಿ ರೈಟ್ ಕೈಯು ರೈಟ್ ಕಾಲು ಫುಲ್ ಒಂಥರ ನಿಷ್ಕ್ರಿಯವಾಗಿ ಬಿಡ್ತವೆ. ಸುಮಾರು 1 ವರ್ಷ ಹಾಸ್ಪಿಟಲ್ದಲ್ಲೇ ಇರ್ತಾರೆ. ನಾವು ನೀವು ಆಗಿದ್ದೀವಿ ಅಂದರೆ ಅದು ನಮಗೇನೋ ಇನ್ನೇನು ಲೈಫ ಮುಗೀತು ಅನ್ನುವಂಥ ವಿಚಾರ ಬರ್ತಿರ್ತಾವೆ ಕೆಲವೊಬ್ಬರಿಗೆ. ಅಂಥ ವ್ಯಕ್ತಿ, ಆರ್ಮಿಯಲ್ಲಿರುವಂಥ ವ್ಯಕ್ತಿ ಆರ್ಮಿಯಿಂದ ತೆಗೆದು ಬಿಡ್ತಾರೆ ಅವರನ್ನು. ಕೈ ಇಲ್ಲ ಕಾಲು ವರ್ಕ್ ನಿಷ್ಕ್ರಿಯವಾದಾಗ ಅವಾಗ ಒಂದು ಡಿಸೈಡ್ ಮಾಡ್ತಾರೆ, ಊರಿಗೆ ಹೋಗೋದಾದರೆ ಒಂದು ಇದಕ್ಕಿಂತ ದೊಡ್ಡ ಹುದ್ದೆಯನ್ನು ತೊಗೊಂಡು ಹೋಗ್ಬೇಕಂತ. IAS exam preparation ಮಾಡ್ತಾರೆ, IAS ಎಕ್ಸಾಮನ್ನು ಪಾಸ್ ಆಗ್ತಾರೆ. ಅಂಥ ವ್ಯಕ್ತಿನೂ ಇದ್ರ ಒಳಗಿದ್ದಾರೆ. ಅಂದರೆ ಇವ್ರ ಬಗ್ಗೆ ನನಗೆ ಇಡೀ ಗೂಗಲ್ ಎಲ್ಲ ಸರ್ಚ್ ಮಾಡಿದ್ರು ಎಲ್ಲಿ ಸಣ್ಣ ಇನ್ಫಾರ್ಮೇಷನು ಸಿಗಲಿಲ್ಲ. ಎರೆ ಮೇಲೆ ಕಾಯಿ ಹಂಗೆ ಇದ್ದವರು ಈ ಪ್ರೆಸೆಂಟ್ 81 ವರ್ಷ ಇದ್ರೂ 18 ವರ್ಷದ ಯುವಕ ಥರ ಇವತ್ತು ಕೆಲಸ ಮಾಡ್ತಾರೆ ಅವರು. ಯಾಕಂದರೆ ಈಗ ಪ್ರೆಸೆಂಟ್ BBMP task ಫೋರ್ಸ್ದ ಅಧ್ಯಕ್ಷರಿದ್ದಾರೆ. ಗ್ರೇಟರ್ ಬೆಂಗಳೂರು ಆಗಬೇಕಾಗಿತ್ತಂದರೆ ಅವರು ಒಂದು ರಿಪೋರ್ಟನ್ನು ಸಬ್ಮಿಟ್ ಮಾಡಬೇಕಾದ್ರೆ ಅವರೇ ಮುಖ್ಯ. ಇದನ್ನು 81 ಇಯರ್ಸ್ ಆದ್ರೂ ಇವತ್ತು ಆ ಥರ ವರ್ಕ್ ಮಾಡ್ತಾಯಿದ್ದಾರೆ. ಇಂಥವರೆಲ್ಲ ನಮಗೆಲ್ಲ ಆದರ್ಶಗಳು. ಅಂಥ ಆದರ್ಶಗಳನ್ನು ಇದ್ರೊಳಗೆ ಬರ್ದೇನೆ. ಯಾಕಂದರೆ ಹೋಪ್ಸ್ ಕಳ್ಕೊಬಾರ್ದು, ನಾವು ಬಿದ್ದೀವಿ ಅಂದರೆ ಹೋಪ್ಸ್ ಕಳ್ಕೊಬಾರ್ದು, ಮತ್ತೆ ಹೇಳಕ್ಕೆ ಭಾಳಷ್ಟು ಅವಕಾಶ ಇದೆ ಅನ್ನೋಂಥ ತೋರಿಸ್ಕೊಟ್ಟಿದ್ದೇನೆ. ನೆಕ್ಸ್ಟು ಯೂಶಲಿ ನಾನು ಈ ಸಾಹಿತ್ಯ ವಿಚಾರ ಬಂದಾಗ ನೆಕ್ಸ್ಟ್ ಪ್ಲ್ಯಾನ್ ಅಂತಂದರೆ, ನನಗೆ ಭಾಳಷ್ಟು ಜವಾಬ್ದಾರಿಗಳು ಇದ್ದಿರ್ತವೆ. ಸರ್ಕಾರ ನನಗೆ ಆದಂಥ ಕೆಲವೊಂದು ಜವಾಬ್ದಾರಿಗಳನ್ನು ಕೊಟ್ಟಿರ್ತದೆ. ಅಸಿಸ್ಟೆಂಟ್ ಕಮಿಷನರ್ ಅಂದರೆ ಅದು ಸಣ್ಣ ಹುದ್ದೆ ಅಲ್ಲ. ಅಲ್ಲಿ ಬಿಡುವು ನೋಡಿಕೊಂಡು ಏನಾದರೂ ನಾನು ಬುಕ್ ಬರೆಯುವಂಥ ಪ್ಲ್ಯಾನ್ ಮಾಡಬೇಕು. ಆ್ಯಕ್ಚುಲಿ ಈ ಬುಕ್ಕು ನೋಡಿದ್ದೇನೆ. ಆ್ಯಕ್ಚುಲಿ ಇದಕ್ಕೆ ತಕ್ಕಂಗೆ ಒಂದು ಸಾಂಗು ಮಾಡಿದ್ದೀವಿ ನಾವು, Biddu Gedavaru ಅಂತ ಆನಂದ ಆಡಿಯೋದಲ್ಲಿದೆ.
ಭಾಳಷ್ಟು ಜನ ಅಂತಾರೆ ಮೂವಿ ಇಂಡಸ್ಟ್ರೀಜಿಗೆ ಬರ್ತೀರಾ, ಮೂವಿ ಇಂಡಸ್ಟ್ರೀಜಿಗೆ ಬರ್ತೀರಾ ಅಂತ ಕೇಳ್ತಾ ಇದ್ದಾರೆ. ನೋಡೋಣ ಮುಂದೆ ಏನಂತ ಇನ್ನೂ ಪ್ಲ್ಯಾನ್ ಮಾಡಿಲ್ಲ. ಯಾಕಂದ್ರೆ ನಾನು ಪ್ಲ್ಯಾನ್ ಯಾಕೆ ಮಾಡಲ್ಲ ಅಂದರೆ, ಮಾಡಿನಿ ಅಂದರೆ ಅದಕ್ಕೆ ಬೆನ್ನು ಹತ್ತಿ ಬಿಡ್ತೀನಿ ಎಲ್ಲ ಬಿಟ್ಟು. ಅದ್ರ ಸಲುವಾಗಿ ಮುಂದೆ ಸಾಹಿತ್ಯಿಕವಾಗಿ ಅಂಕ ಮುಂದುವರಿಯೋಣ ಅಂತ ಒಂದು ಉದ್ದೇಶ ಇದೆ. ನನಗೆ ಮೇನು ಬುಕ್ ಬರೆಯೋದು ಒಂದು ದೊಡ್ಡ ಹಾಬಿ. ಅದು ಬಿಟ್ಟರೆ ಕೆಲವೊಂದು ಮೋಟಿವೇಶ್ನಲ್ ಸ್ಪೀಚಸ್ಗಳನ್ನು ಕೊಡ್ತಿರ್ತೀವಿ. ಭಾಳಷ್ಟು ಡಿಸ್ಟಿಕ್ಗಳನ್ನೆಲ್ಲ ಅಡ್ಡಾಡಿದ್ದೀವಿ. ಭಾಳಷ್ಟು ಜನರಿಗೆ ಮೋಟಿವೇಟ್ ಮಾಡೋದು ಅಥವಾ ಭಾಳಷ್ಟು ಈ ಯಾವ ಹುಡುಗರಿಗೆ ಒಂದು ಆತ್ಮಸ್ಥೈರ್ಯ ಇರೋದಿಲ್ಲ ಅವರನ್ನು ಮೇಲೆತ್ತುವುದು, ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಿಪ್ರೇಷನ್ ಆಗುವಂಥವ್ರಿಗೆಲ್ಲ ಒಂದು ಸಾಧ್ಯವಾದಷ್ಟು ಟೈಮ್ದಲ್ಲಿ ಅವ್ರಿಗೆ ಗೈಡ್ ಮಾಡುವುದು, ಈ ಥರ ಬೇರೆ ಹಾಬೀಸ್ ಇಟ್ಕೊಂಡಿದ್ದೀವಿ. ಈ Book Brahma ಅನ್ನುವಂಥದ್ದು ಒಂದು ಬ್ರಹ್ಮಾಂಡನೇ ಇದ್ದ ಹಾಗೆ. ಯಾಕೆಂದರೆ ಯೂಶಲಿ ಸಾಹಿತ್ಯದಲ್ಲಿ ಏನಾಗಿದೆ ಅಂದರೆ ಭಾಳಷ್ಟು ಪ್ರೋತ್ಸಾಹ ಕೊಡೋರ ಸಂಖ್ಯೆ ಭಾಳ ಕಡಿಮೆ ಇದೆ. ಆದರೆ Book Brahma ಅನ್ನುವಂಥ ಒಂದು ಹೆಸರು ಕೇಳಿದ್ರೆ ಅದಕ್ಕೆ ಒಂದು ಜೋಶ್ ಇದೆ ಅನ್ನಿಸ್ತಾ ಇದೆ. ಅವ್ರು ಬರೇ ಆ ಹೆಸರಿಗೆ ಮಾತ್ರ ಸೀಮಿತವಾಗಿಲ್ಲ, ಇಡೀ ನಮ್ಮ ಕರ್ನಾಟಕದಾದ್ಯಂತ ಇವರು ಒಂದು ಲೇಖಕರಿಗೆ ಭಾಳಷ್ಟು ಪ್ರೋತ್ಸಾಹವನ್ನು ನೀಡ್ತಾ ಇದ್ದಾರೆ. ಅದೇ ರೀತಿ ನನಗೂ ಅವಕಾಶ ಮಾಡಿಕೊಟ್ಟಿದ್ದಾರೆ. ನನ್ನ ವತಿಯಿಂದ, ಅದೇ ರೀತಿ ನನ್ನ ಓದುಗರ ವತಿಯಿಂದ ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. Thank you.